ct ravi ತಲೆಗೆ ಬ್ಯಾಂಡೇಜ್ ಹಾಕಿರೋದು ಫೇಕಾ ಅನ್ನುವಂತಹ ಪ್ರಶ್ನೆ ಎದುರಾಗಿಬಿಟ್ಟಿದೆ. ಸಿಂಪತಿಗಾಗಿ ಬ್ಯಾಂಡೇಜ್ ಅನ್ನ ಹಾಕಿಕೊಂಡಿದ್ದಾರಾ ct ravi? ವೈದ್ಯಾಧಿಕಾರಿಗಳೇ ಬಯಲು ಮಾಡಿದ್ರ ಸಿಟಿ ರವಿಯ ನಾಟಕ. ct ravi ಅವರ ತಲೆಗೆ ಸಣ್ಣ ಗಾಯವಾಗಿದೆ ಅಷ್ಟೇ. ct ravi ಗಾಯದ ಬಗ್ಗೆ ರಾಮದುರ್ಗ ವೈದ್ಯಾಧಿಕಾರಿಗಳು ಸ್ಪಷ್ಟನೆ ಕೊಟ್ಟಿದ್ದಾರೆ. ಚಿಕಿತ್ಸೆಯ ಬಗ್ಗೆ ನೀಡಿರುವ ವೈದ್ಯಕೀಯ ವರದಿ ಬಹಿರಂಗವಾಗಿದೆ. ತಲೆಗೆ ಸಣ್ಣ ಗಾಯವಾಗಿತ್ತು, ಸರಳ ಬ್ಯಾಂಡೇಜ್ ಅನ್ನ ಹಾಕಿದ್ದೇವೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಪ್ರಾಥಮಿಕ ಚಿಕಿತ್ಸೆ ನೀಡುವಷ್ಟು ಮಾತ್ರ ಗಾಯವಾಗಿತ್ತು. ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದ ಸಿಬ್ಬಂದಿಯ ಹಿಂಬರಹ. ಇನ್ನು ಕೋರ್ಟ್ಗೆ ಹಾಜರುಪಡಿಸುವ ಮುನ್ನ ಸಿಟಿ ರವಿಗೆ ತಪಾಸಣೆಯನ್ನ ಮಾಡಲಾಗಿತ್ತು. ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆಯ ವರದಿ ಸಹ ಬಹಿರಂಗ ಆಗಿಬಿಟ್ಟಿದೆ. ct ravi ಫಿಟ್ ಆಗಿದ್ದಾರೆ ಅಂತ ವರದಿ ನೀಡಿರುವಂತಹ ವೈದ್ಯರು 3-4 ದಿನದಿಂದ ಬ್ಯಾಂಡೇಜ್ ಹಾಗೇನೆ ಉಳಿಸಿಕೊಂಡಿದ್ದಾರೆ ct ravi. ಈ ಹಿನ್ನೆಲೆಯಲ್ಲಿ ರಾಮದುರ್ಗ ವೈದ್ಯಾಧಿಕಾರಿಗಳಿಂದ ಸ್ಪಷ್ಟನೆಯನ್ನ ಪಡೆಯಲಾಗಿದೆ. ಪರಿಷತ್ನಲ್ಲಿ ಬಿಜೆಪಿಯ MLC ಸಿಟಿ ರವಿಯ ಪದ ಬಳಕೆಯ ಪ್ರಕರಣ ಸದ್ಯ ಈಗ ರಾಜ್ಯದಲ್ಲಿ ಸಾಕಷ್ಟು ಚರ್ಚೆಗೆ ಕಾರಣವಾಗಿಬಿಟ್ಟಿದೆ. ಇವೆಲ್ಲದರ ನಡುವೆ ct ravi ಅವರನ್ನ ಅರೆಸ್ಟ್ ಮಾಡಿರುವಂತಹ ರಾತ್ರಿ ಅವರು ನೇರಾನೇರವಾಗಿ ಪೊಲೀಸರ ನಡವಳಿಕೆ ಮತ್ತು ಬಂಧನ ಮಾಡಿರುವಂತಹ ಪ್ರಕ್ರಿಯೆ ಬಗ್ಗೆ ಧ್ವನಿ ಎತ್ತುತ್ತಾ ಇದ್ರು. ಪೊಲೀಸರು ನನ್ನನ್ನ ಎನ್ಕೌಂಟರ್ ಮಾಡಲಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು ಅನ್ನೋದಾಗಿ ಸ್ವತಃ ಸಿಟಿ ರವಿಯ ಹೇಳಿಕೆಯನ್ನ ಕೊಟ್ಟಿದ್ರು. ಇನ್ನು ct ravi ಅವರನ್ನ ಅರೆಸ್ಟ್ ಮಾಡಿರುವಂತಹ ಹೊತ್ತಿನಲ್ಲಿ ಅವರ ತಲೆಗೆ ಗಾಯ ಆಗಿ ಬ್ಯಾಂಡೇಜ್ ಅನ್ನ ಹಾಕಿಕೊಂಡಿರೋದು ನೀವೆಲ್ಲ ನೋಡಿರ್ಬೋದು. ಆದ್ರೆ ಈಗ ಪ್ರಶ್ನೆ ಬರ್ತಾ ಇರೋದು ct ravi ತಲೆಗೆ ಹಾಕಿರುವಂತ ಬ್ಯಾಂಡೇಜ್ ಫೇಕಾ ಅಂತ. ಸಿಂಪತಿಗೋಸ್ಕರ ಬ್ಯಾಂಡೇಜ್ ಅನ್ನ ಹಾಕಿಕೊಂಡಿದ್ರ ct ravi? ಯಾಕಂದ್ರೆ ವೈದ್ಯಾಧಿಕಾರಿಗಳೇ ಈಗ ಬಯಲು ಮಾಡಿದ್ದಾರೆ ct ravi ಅವರ ನಾಟಕನಾದು. ct ravi ಅವರ ತಲೆಗೆ ಸಣ್ಣ ಗಾಯ ಆಗಿತ್ತಷ್ಟೇ ಅಂತೆ. ct ravi ಅವರ ಗಾಯದ ಬಗ್ಗೆ ರಾಮದುರ್ಗದ ವೈದ್ಯಾಧಿಕಾರಿಗಳೇ ಸ್ಪಷ್ಟನೆಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಚಿಕಿತ್ಸೆಯ ಬಗ್ಗೆ ನೀಡಿರುವಂತಹ ವೈದ್ಯಕೀಯ ವರದಿ ಬಹಿರಂಗ ಆಗಿಬಿಟ್ಟಿದೆ. ct ravi ಅವರು ಆ ಪ್ರಕರಣದಿಂದ ಇಲ್ಲಿವರೆಗೂ ಕೂಡ ಬ್ಯಾಂಡೇಜ್ ಅನ್ನ ಹಾಕೊಂಡಿದ್ದಾರೆ. ಆದ್ರೆ ರಾಮದುರ್ಗದ ವೈದ್ಯಾಧಿಕಾರಿಗಳು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವರ ತಲೆಗೆ, ct ravi ಅವರ ತಲೆಗೆ ಸಣ್ಣ ಗಾಯವಾಗಿತ್ತಂತೆ, ಸರಳವಾಗಿ ಬ್ಯಾಂಡೇಜ್ ಅನ್ನ ಹಾಕಿದ್ದೇವೆ, ಪ್ರಾಥಮಿಕ ಚಿಕಿತ್ಸೆ ನೀಡುವಷ್ಟು ಮಾತ್ರ ಗಾಯವಾಗಿತ್ತು ಅಂತ ಸ್ವತಃ ರಾಮದುರ್ಗ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿದಂತ ಹಿಂಬರಹ ಕೂಡ ಈಗ ಬಹಿರಂಗ ಆಗಿಬಿಟ್ಟಿದೆ. ಏನೋ ct ravi ಅವರನ್ನ ಬೆಳಗಾವಿಯ ಕೋರ್ಟ್ಗೆ ಅವ್ರನ್ನ ಕರ್ಕೊಂಡು ಹೋಗುವಂತ ಮುನ್ನ, ಹಾಜರುಪಡಿಸುವಂತ ಮುನ್ನ ct ravi ಅವರಿಗೆ ತಪಾಸಣೆಯನ್ನ ನಡೆಸಿದ್ರು.
ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ತಪಾಸಣೆ ಮಾಡಿರುವಂತಹ ವರದಿ ಸಹ ಬಹಿರಂಗ ಆಗಿದೆ. ct ravi ಅವರು ಫಿಟ್ ಆಗಿದ್ದಾರೆ ಅಂತ ವೈದ್ಯರು ಹೇಳಿದ್ರು. 3-4 ದಿನದಿಂದ ಬ್ಯಾಂಡೇಜ್ ಹಾಗೇನೆ ಉಳಿಸ್ಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಮದುರ್ಗ ವೈದ್ಯಾಧಿಕಾರಿಗಳಿಂದ ಸ್ಪಷ್ಟನೆಯನ್ನ ಪಡೆಯಲಾಗಿದೆ. ಈ ಮೂಲಕವಾಗಿ ct ravi ಅವರು ಸಿಂಪತಿಗೋಸ್ಕರನೇ ಬ್ಯಾಂಡೇಜ್ ಅನ್ನ ಹಾಕಿಕೊಂಡಿದ್ರ ಅನ್ನುವಂತ ಪ್ರಶ್ನೆ ಈಗ ಭಾರಿ ಚರ್ಚೆಗೆ ಗ್ರಾಸವಾಗಿಬಿಟ್ಟಿದೆ.